ನನ್ನ ಪ್ರೀತಿಗೆ ಬೆಲೆಯೊಡಲಿಲ್ಲ ನಿನ್ನ ಸುಡಲೇ ದಿನ ಕೊನ್ನ ಸೋ ತುಡ ಪರಗಟ್ಟಿ ನನ್ನ ಜೀವನ ಕೊಟ್ಟಿರಲ್ಲ ನೋಡ ನಿಮ್ಮ ಊರಾಗ ಸರಿ ಇಲ್ಲವತ ಹೋಗ ನಿಮ್ಮ ಮನೆ ರೀತಿ ಮನೆ ರೀತಿ ಊರಾಗ ಸರಿ ಇಲ್ಲವತ ಹೋಗ ನಿಮ್ಮ ಮಂದಿ ಮನೆ ರೀತಿ ಮನೆ ರೀತಿ ಅದು ಮಾರಿ ಮನೆ ರೀತಿ ಮರತಿ ಎಂಬ ಕೂದಲ ಗೆಳಡಿ

ನಿನ್ನ ಮರಿಲಾದ ಸರಾಯಿ ಸಂಗ್ರಹ ಮಾಡಿ ತಿರುಗಾದನ ಪುಚ್ಚರಂಗಲ ತಿಳಿದಂಗೈರು ನಿಷದಾಗುಲ್ಲ ರಾತ್ರದ ಜೋ ರಾಜ ಇರತಿ ಫುಲ್ಲ ನಿಷದಾಗ ಮರದ

ಇದು ನಶೀನ್ಯಾಗ ಮೂರದ ಚೊಲೋ ಇದ್ ಮೈಲಾರ ಅಣ್ಣಂದು ಯಾದಿ ಮೇಲೆ ಶಾದಿ ಆ ಸಾಂಗ್ ತಗೊಂಡ್ಬರ್ತಾನ ಈಗ ನಮ್ ಹುಲಿ ಬರ್ತ ಕ್ಯಾಟ್ ಕುಡ ಹುಲಿ ಏ ನೀವು ಕುಡುದಿಲ್ಲ ಅದು ನಂದು ಹೊರಲ ಕೂತ್ರಿ ಅಪ್ಪ ಚಲೋ ಮಾಡ್ರಿ ಮರೇ ಅಣ್ಣ ಆ ಹುಲಿ ಬರ್ಬೇಕ ಒಂದ್ ಸ್ವಲ್ಪ ಸೌಂಡ್ ಬೇಕದಕ್ಕೆ ಅಣ್ಣ ಅಣ್ಣ ಸ್ವಲ್ಪ ಸೌಂಡ್ ಅಣ್ಣ பாத்தாட்லி அல்லது இது மைக் நீங்க நோட் எப்போ நம்ம மரியாதை மரியாதை ಗೌಡ್ರಿ ಹ ನಮ್ ಏನಂದಿ ನಮ್ ಊಸ್ಕೊಡ್ರಿ ಅಂದಿನ್ರಿ ಬೂಟ್ ಗಿಟ್ಲ ಹೊಟ್ಟಿನ ಯಾರ ಅನ್ನೋದು ನೋಡು ಬೂಟ ಇಬ್ಬರು ಮಾಮನ ಏನ್ ನಮಸ್ಕಾರ ನಮಸ್ಕಾರ ಯಪ್ಪ ಎಪ್ಪ ಕಿವಿಯ ಬಿಡ್ಕೊಂಡೆ ನೆಪ್ಪ ಇಲ್ಲ ಆಗ ಸ್ವಲ್ಪ ಕಿವಿಯಾಗ ಜ್ಯೋತಿ ಊದಿಲ್ಲ ಹ್ಮ ಎಲ್ಲ ಬಸ್ ಏನ್ ನಿನ್ನ ಅವತಾರ ಇವ್ರೆ ಹ್ಮ್ ನೀನೇ ನಿಮ್ಮ ಮಾಮನ ಗೋರಿ ಮೇಲೆ ಹಾಕೊಂಬಂದಿನಿ

ಚಲೋ ಆಸ್ತ ಅಲ್ಲೇ ನಿಂದ ಹೇಗೆ ಹಾಂ ಮತ್ತು ಎದ್ದು ಕುಂತಾವ ಎದ್ದು ಬಂದು ಒದಿ ಒದಗಿ ಬಾರ ಜಾಗಕ್ಕೆ ಒದ್ನಾ ಅಂದ್ರೆ ಹಾಂ ಬರ್ರಿ ಅಲ್ಲಿ ಜೀವದ ಮೈಲಾರ ಅಲ್ಲಿನಲ್ಲಿ ನಾ ನೀವು ಮಹಿಲಾರಿ ಮೈಲಾರಿ ಅವ ಯಾರು ಅಲ್ಲಿ ಕುಂತ ನೀನೆಂದೆ ಅಲ್ವ ಅಣ್ಣ ನಿನ್ನ ಅವನು ಬುಡು ತಗೊಂಡು ನೆತ್ತೆ ಗೀಳತ್ತ ನಿನ್ನ ನಿನಗೆ ಓದೋದರ ನಂಗೆ ನೀನು ಎಂದೆ ಅಲ್ಲ ಯಪ್ಪ ಬರ್ರಿಲ್ಲಿ ನಮ್ಮ ಮ್ಯೂಸಿಕ್ ಮೈಲಾರ ಅಲ್ರಿ ಮತ್ತೆ ಪರ್ಸು ಕಾಲೂ ಇಲ್ಲ ಹೋಯ್ ಪರ್ಸು ಕೋಲರೆ ಅವ ಮತ್ತೆ ಹೆಂಗ್ ಅದೀವನಪ್ಪ ಒಂದು ನಿಮಿಷ ತಡ್ರಿ ಜಾಲಿ ಜಾಲಿ মামಾಗಳೇ ಜಾಲಿ ಜಾಲಿ ಹಾ ನಮ್ಮಿಂದ ಬಿಳಕ ಹೋಗಬಡ್ರಿ ಅಪ್ಪ ಎಲ್ಲಾ ನಿಮ್ಮ ಕಾಳೆ ಮಾಡ್ಕೊಂಡು ಬಂದಿರ ಬರಿಲಿ ತದ್ದು ಬರಿಲಿ ಹಾ ನಾನು ಅಂದ್ರೆ ಯಾರ್ನ ನಾನು ಹೇಳಿ ಬಿಡ್ತೀನಿ ಹಾ ಉತ್ತರ ಕರ್ನಾಟಕ ಹುಲಿ ಹೌದು ಹುಲಿ ಸೌಕತೆ ಏ నోడమ్ పర్త మరీ ఏన్ నోతి నా ఊర దాడు గౌడ మేలే పిండ్రికె నో మరి కిమత్ కొద్ది మడ మా సౌండ్ కూడా సౌండ్

ಮತ್ತೆ ಅದ್ರ ಬೋಟ್ಲೆ ಹೊಡ್ರಿ ಬಸ್ ಇನ್ನೊಂದು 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 ಸಾಂಗ್ಲಿ ಇನ್ನೊಂದು ಡಿ ಬಾಸ್ ದರ್ಶನ್ ಅವ್ರಿ ಡಿ ಬಾಸ್ ದರ್ಶನ್ ನೋಡಿದ ಹಾ ಹಚ್ಚ ಅವ್ರ ಅಪ್ಪಟ್ರೀಮನ್ ಇದ್ರಿ ಬೇಕಾದಿ ಹತ್ಲೇ ಪಾಟನ ಸಾಕ್ ಸಾಕ ಸಾ ಅಷ್ಟೇ ಹಿಡಿದ್ರಿ ಮುಗಿತಾರ ಅಷ್ಟೇ ಮುಗಿತು ಗೊತ್ತಾಗ್ಲಿಲ್ಲ ನೋಡು ಅದು ಕರಿಯ ಕುದಲಿ ಕೆಂಪನ ಬಣ್ಣ ಅದಕ್ಕೂ ಯಾಪ್ಪ ಸೊಗಾಸೇನ್ರು ಉದರಿಯೋ ಚಿಲ್ಲಾ ಚಿಲ್ಲರ್ ಯಾಪ್ಪ ಕಿಸಾಗಿ ಇಟ್ಟಿದ್ದು ಬಿಡಿಸೋಳ ಯಾಪ್ಪ ಹಾ ಅಲ್ಲ ಇದಕ್ಕೂನು ಹಿಂಗ ಹಾ ಏನಿದು ಗಡ್ರೆ ಹಾ ಅದು ಹಿಂಗ ಮಾಡಿದ್ರೆ ಚಂದ್ರಿ ಹಾ ಹಿಂಗ ಹಿಂಗ ಮಾಡಿದ್ರಿ ಸೀದಾ ನಿ ಮೂಗುನೇ ಗೆ ನೋಡಿದ್ರಿ ನೋಡಿದ್ರೆ ännu ಮತ್ತೆ ಬ್ಯಾಡ ಯಾಪ್ಪ ಗಡ್ರೆ ಹಾ ಲಕ್ಷ್ಮೋ ಲಕ್ಷ್ಮೋ ಬಾ ಜನ ಕಣಕತ್ತಾ ಬಾ ಬಂದು ಸರಿಯತ್ತಾ ಬಾ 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 ಬಾ

ಸರಿ ಅಲ್ಲಿ ಸರಿ ಕಾಣಲಾಗಿದೆ ಗಂಡ ಕುಂದ್ರಿ ಈ ಸೌಂಡ್ ಬಾಕ್ಸ್ ಹತ್ರ ಇದ್ರೂ ಸರಿ ಕಡೆ ಪೂರ ಸರಿ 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 ಕಡೆ ಅಲ್ಲಿ ಕಾಣಲಾಗಿದೆ ಅವ್ರ ಏನ್ ನೋಡ್ಬೇಕು ಹ ಸರಿ ಕಡಲ ಸರಿ ಮತ್ ಒತ್ತು ಮತ್ ಬರೇಬೇಡ್ರಿ ಅಲ್ಲಿ ಕಾಣಲಾಗಿದೆ ಅವ್ರ ಏನ್ ನೋಡ್ಬೇಕು ಕೇಳು ನಿಮ್ ಗುಂಡಿ ನೋಡ್ಬೇಕ ಅವ್ರು ಸರಿ ಆದಿಲ್ಲ

ಬೆಂಕಿ ಅಂತ ಕೌಡ್ರದು ಉದುರಿತು ಏತು ಎಂತ ಸಾಂಗ್ ಹಾಡ್ತೀನಿ ನಾನು ಮನ್ನ ಸಾನಿ ಮೌನ ಈ ಟೈಮ್ ಈ ಸಾಂಗ್ ಹಾಡ್ತಾರ ಇವ ಫೋನ್ ಇಬ್ರು ಲವರ್ಸ್ ಅಲ್ಲ ಊನ ಓಮರ್ ನೋನ್ ತಲೆಗ ಬರ್ಲಿ ನೋಡ ತಲೆ ಕಡಿ ಸಿಕ್ಕೊಂಡ್ಬಿಟ್ಟ ಈಗ ಲಾಸ್ಟ್ ಕೊಡಿತ ನೋಡ್ರಿ ನಿಮಗೊಂದು ಚಂದ ಚಂದ ಹ ಚಂದ ಹ ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳನ್ನು ಬಂದ ದೇಕ್ಕಿನರಳು